ಮಂಡ್ಯದಲ್ಲಿ ಗಲಭೆಗೆ ವಿಫಲ ಯತ್ನ, ಯೂಟ್ಯೂಬರ್ ಮುಕಳೆಪ್ಪ ಮದುವೆ ವಿಚಾರ ಮುಂದಿಟ್ಕೊಂಡು ರಾಜ್ಯಾದ್ಯಂತ ದ್ವೇಷ ಹರಡೋಕೆ ವ್ಯವಸ್ಥಿತ ಷಡ್ಯಂತ್ರಕ್ಕೆ ಕೈ ಹಾಕಿ ಕೈ ಸುಟ್ಕೊಂಡಿರುವ ಬಿಜೆಪಿ ಸಂಘ ಪರಿವಾರ ಇದೀಗ ಹಾಸನ ಜಿಲ್ಲೆಯ ಬೇಲೂರಿನಲ್ಲೂ ಅಂಥದ್ದೇ ಪ್ರಯತ್ನ ಮಾಡಿದೆ. ಬೇಲೂರಿನ ಪುರಸಭೆ ಆವರಣದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯದ ಗಣೇಶ ಮೂರ್ತಿಗೆ ಯಾರೋ ಚಪ್ಪಲಿ ಹಾರ ಹಾಕಿ ಅವಮಾನಿಸಿರುವ ಘಟನೆಯನ್ನೇ ಮುಂದಿಟ್ಕೊಂಡು ಇಡೀ ಹಾಸನ ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರ ಭಾನುವಾರ ಶಾಂತಿ ಕದಡಲು ಯತ್ನಿಸಿದೆ. ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆ ಮೂಲಕ ಆರೋಪಿಯನ್ನ ಪತ್ತೆ ಹಚ್ಚಿದ್ದರೂ ಬಿಜೆಪಿ ಮತ್ತು ಸಂಘ ಪರಿವಾರಕ್ಕೆ ಸಮಾಧಾನ ಆಗಿಲ್ಲ. ಅದಕ್ಕೆ ಕಾರಣ ಗಣೇಶನ ವಿಗ್ರಹಕ್ಕೆ ಚಪ್ಪಲಿ ಹಾಕಿದ ಆರೋಪಿ ಬಿಜೆಪಿ ಬಯಸಿದ್ದ ನಿರ್ದಿಷ್ಟ ಧರ್ಮಕ್ಕೆ ಸೇರದೇ ಇದ್ದಿದ್ದು. ಒಟ್ನಲ್ಲಿ ಈ ಘಟನೆಯಲ್ಲಿ ಆರೋಪಿ ಮುಸ್ಲಿಮರೇ ಆಗಿರಬೇಕು ಅಂತ ಬಿಜೆಪಿ ಹಾಗೂ ಸಂಘ ಪರಿವಾರ ಮೊದಲೇ ನಿರ್ಧರಿಸಿಕೊಂಡಿದ್ವು. ಅವರಿಗೆ ಅವರ ರಾಜಕೀಯ ಮಾಡೋಕೆ ಅದೇ ಬೇಕಾಗಿತ್ತು. ಹಾಗಾಗಿ ಆರೋಪಿ ಲೀಲಮ್ಮ ಎಂಬ ಮಹಿಳೆ ಅನ್ನೋದು ಬಿಜೆಪಿ ಹಾಗೂ ಸಂಘ ಪರಿವಾರಕ್ಕೆ ಪಥ್ಯವಾಗಿಲ್ಲ. ಹಾಗಾಗಿ ಬಿಜೆಪಿ ನೈಜ ಆರೋಪಿಯ ಬಂಧನದ ಬಳಿಕವೂ ತಣ್ಣಗಾಗಿಲ್ಲ. ದೇವಾಲಯದೊಳಗೆ ಮಹಿಳೆಯ ಪ್ರವೇಶ ಹಾಗೂ ಆಕೆ ಅಲ್ಲಿಂದ ಹೊರ ಹೋಗಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಅದನ್ನ ಆಧರಿಸಿ ಪೊಲೀಸರು ಹಾಸನದ ಗುಡ್ಡೇನಹಳ್ಳಿ ಬಳಿ ಲೀಲಮ್ಮ ಎಂಬ ಮಾನಸಿಕ ಅಸ್ವಸ್ಥ ಮಹಿಳೆಯನ್ನ ಬಂಧಿಸಿದ್ದಾರೆ. ಆದರೂ ಬಿಜೆಪಿ ಸಂಘ ಪರಿವಾರದವರು ತೃಪ್ತಗೊಂಡಿಲ್ಲ. ತಮ್ಮ ಕೆಟ್ಟ ಕೋಮುವಾದಿ ರಾಜಕೀಯಕ್ಕೆ ದಕ್ಕಿದ್ದ ಮತ್ತೊಂದು ಅವಕಾಶವೂ ಕೈಜಾರಿರುವ ಹತಾಶೆಯಲ್ಲಿ ಬಿಜೆಪಿ ಹಾಗೂ ಸಂಘ ಪರಿವಾರ ಏನೇನೋ ಆರೋಪಗಳನ್ನ ಮಾಡ್ತಿವೆ. ಈ ಘಟನೆಯನ್ನ ಮುಸ್ಲಿಮರ ತಲೆಗೆ ಕಟ್ಟಿ ಆ ಮೂಲಕ ಹಾಸನದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಹೇಗೆ ಅಶಾಂತಿ ಸೃಷ್ಟಿ ಮಾಡಬಹುದು ಅನ್ನೋ ಯೋಜನೆ ಹಾಕತೊಡಗಿದೆ. ಆದರೆ ಹಾಸನ ಜಿಲ್ಲಾ ಪೊಲೀಸರ ಸಕಾಲಿಕ ಕ್ರಮದಿಂದ ಬಿಜೆಪಿ ಇದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಆದರೂ ಹತಾಶೆಯಿಂದ ಮತ್ತೆ ತನ್ನ ವಿತಂಡವಾದವನ್ನೇ ಬಿಜೆಪಿ ಮತ್ತು ಸಂಘ ಪರಿವಾರ ಮುಂದಿಡ್ತಿದೆ. ಈ ಘಟನೆಯ ಹಿಂದೆ ಮುಸ್ಲಿಮರೇ ಇದ್ದಾರೆ, ಕೇವಲ ಒಬ್ಬ ಮಹಿಳೆಯಿಂದ ಇದು ಸಾಧ್ಯವಿಲ್ಲ, ಅವರನ್ನ ಯಾರೋ ಕಳಿಸಿದ್ದಾರೆ ಅಂತ ತಮ್ಮ ಎಂದಿನ ಧಾಟಿಯಲ್ಲಿ ಕಥೆಯನ್ನ ಹೆಣೆಯತೊಡಗಿವೆ ಬಿಜೆಪಿ ಮತ್ತು ಸಂಘ ಪರಿವಾರ. ಇವರಿಗೆ ನೈಜ ಆರೋಪಿಗಳ ಬಂಧನವೋ ರಾಜ್ಯದಲ್ಲಿ ಶಾಂತಿ ನೆಲೆಸೋದು ಬೇಕಾಗಿಲ್ಲ. ಬಿಜೆಪಿ ಮತ್ತು ಸಂಘ ಪರಿವಾರಕ್ಕೆ ಬೇಕಿರೋದು ಈ ಹೆಸರಲ್ಲಿ ಕೋಮು ಪ್ರಚೋದನೆ ಮಾಡೋದು, ಗಲಭೆ ಸೃಷ್ಟಿ ಮಾಡೋದು ಮತ್ತು ಅದರಿಂದ ರಾಜಕೀಯ ಲಾಭವನ್ನ ಪಡೆಯೋದು. ಘಟನೆ ಬೆಳಕಿಗೆ ಬಂದ ಕೂಡಲೇ ಸಂಘ ಪರಿವಾರ ಬೇಲೂರಿನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ತನಿಖೆಗೂ ಮೊದಲೇ ಈ ಘಟನೆಯನ್ನ ಬಿಜೆಪಿ ಮತ್ತು ಸಂಘ ಇದನ್ನ ಅನ್ಯ ಧರ್ಮದ ತಲೆಗೆ ಕಟ್ಟಿಯಾಗಿತ್ತು. ಬಿಜೆಪಿ ನಾಯಕರು ಎಂದಿನಂತೆ ಪ್ರಚೋದನಕಾರಿ ಹೇಳಿಕೆಯನ್ನೂ ನೀಡಿದ್ರು. ಬೇಲೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಪರಿಷತ್ ಸದಸ್ಯ ಸಿಟಿ ರವಿ, ಇದು ಶಾಂತಿ ಕದಡಲು ಮತ್ತು ಹಿಂದೂ ಮುಸ್ಲಿಂ ನಡುವೆ ಜಗಳ ತಂದಿಡೋಕೆ ನಡೀತಿರುವ ಷಡ್ಯಂತ್ರದ ಒಂದು ಭಾಗ, ಇದಕ್ಕೆ ದೇಶಿ ಹಾಗೂ ವಿದೇಶಿ ರಾಷ್ಟ್ರ ವಿರೋಧಿ ಶಕ್ತಿಗಳ ಬೆಂಬಲ ಇರಬಹುದು ಅಂತ ಹೇಳಿದ್ರು. ಇದು ಕೇವಲ ಮಾನಸಿಕ ಅಸ್ವಸ್ಥರ ಕೃತ್ಯ ಅಲ್ಲ, ಬದಲಾಗಿ ಹಿಂದೂ ಸಮಾಜವನ್ನ ಕೆರಳಿಸುವ ಒಂದು ವ್ಯವಸ್ಥಿತ ಷಡ್ಯಂತ್ರ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇಲ್ಲಿ ನೈಜ ಆರೋಪಿಗಳ ರಕ್ಷಣೆಗಾಗಿ ಮಾನಸಿಕ ಅಸ್ವಸ್ಥರ ಕತೆ ಹೆಣೆಯಲಾಗ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಈ ಕುರಿತಂತೆ ಟ್ವೀಟ್ ಮಾಡಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ದೇವಸ್ಥಾನ ಹಾಗೂ ಹಿಂದೂ ಶ್ರದ್ಧಾ ಕೇಂದ್ರಗಳನ್ನ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಉಪೇಕ್ಷಿಸಿ ತಾತ್ಸಾರ ಧೋರಣೆ ಅನುಸರಿಸ್ತಾ ಇದೆ. ಇದನ್ನ ಅರಿತಿರುವ ಹಿಂದೂ ವಿರೋಧಿ ಶಕ್ತಿಗಳು ದೇವಸ್ಥಾನಗಳು ಮತ್ತು ಶ್ರದ್ಧಾ ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ವಿಕೃತಿ ಮೆರಿತಿವೆ ಅಂತ ಆರೋಪಿಸಿದ್ದಾರೆ. ಬೇಲೂರಿನಲ್ಲಿ ನಡೆದ ಪ್ರತಿಭಟನೆಯ ಸಂದರ್ಭದಲ್ಲಿ ಸಂಘ ಪರಿವಾರದ ಮುಖಂಡರಿಗೆ ಹಾಸನ ಪೊಲೀಸರು ಸ್ಪಷ್ಟವಾಗಿ ಘಟನೆಯ ಬಗ್ಗೆ ಸಂಪೂರ್ಣ ವಿವರ ಹೇಳಿದ್ದರೂ ಅದನ್ನ ಸ್ವೀಕರಿಸುವ ಮನಸ್ಥಿತಿಯಲ್ಲಿ ಅವರಿರಲಿಲ್ಲ. ಅವರಿಗೆ ಈ ಪ್ರಕರಣದಲ್ಲಿ ಕನಿಷ್ಠ ಒಬ್ಬನಾದ್ರೂ ಮುಸ್ಲಿಂ ಆರೋಪಿ ಹೆಸರು ಬೇಕಿತ್ತು. ಆದ್ರೆ ಆ ಹೆಸರು ಸಿಗದೆ ನಿರಾಶೆ ಮತ್ತು ಹತಾಶೆಯಲ್ಲಿ ಏನೇನೋ ಮಾಡಕ್ ಹೊರಟಿದ್ದಾರೆ. ಬಿಜೆಪಿ ಒಳಗೆ ಉಂಟಾಗಿರುವ ತೀವ್ರ ತಳಮಳ, ಆಂತರಿಕ ಭಿನ್ನಮತ, ಹೊರಗಿನಿಂದ ಯತ್ನಾಳ್ ಕೊಡ್ತಿರುವ ಕಾಟ ಇವೆಲ್ಲವುಗಳಿಂದ ಹೈರಾಣಾಗಿರುವ ಬಿಜೆಪಿ ರಾಜ್ಯದ ಜನರ ನೆಮ್ಮದಿ ಕೆಡಿಸಿ ತನ್ನ ಮನೆಯ ಒಲೆ ಉರಿಸ್ಕೊಳ್ಳೋಕೆ ಹೊರಟಿದೆ. ಯಾವ್ದಾದ್ರೂ ಒಂದು ಪ್ರಕರಣವನ್ನ ನೆಪ ಮಾಡಿಕೊಂಡು ರಾಜ್ಯದಲ್ಲಿ ಗಲಭೆ ಎಬ್ಸೇ ತೀರ್ಬೇಕು ಅಂತ ಬಿಜೆಪಿ ಮತ್ತು ಸಂಘ ಪರಿವಾರ ಹೊರಟಂತಿದೆ. ರಾಜ್ಯದ ಪೊಲೀಸ್ ಇಲಾಖೆ ಈ ಬಗ್ಗೆ ಬಹಳ ಜಾಗೃತವಾಗಿರ್ಬೇಕಾಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.